ಬಾಬಾ, ನಿನ್ನೆ ಆ ಸುಬ್ಬತ್ತಿಗೆ ಸತ್ತೋತಲ್ಲ, ಅದ್ರ ಹೆಣ ಸುಡಲು ಹೋದಾಗ ಆ, ಎಷ್ಟೊತ್ತಾರು ಬೆಂಕಿನೇ ಹತ್ತಿದ್ದಿಲ್ಲ. ಕಡೆ ನೀ ಹೋಗ್ಕೊಂಡಲ್ಲಿ ಎಂಥದ್ದು ಸಣ್ಣ ಮಂತ್ರ ಹೇಳಿ ಎಂಥದ್ದು ಒಂದು ವಾಗದಿಯಲ್ಲ, ಆವಾಗ ಬಗ್ಗು ಗುಟ್ಕೊಂಡು ಬೆಂಕಿ ಹತ್ತಿತು. ನೀ ಎಂತ ಮಂತ್ರ ಹೇಳಿದೆ? ಮಂತ್ರನೂ ಇಲ್ಲೇ ತಂತ್ರನೂ ಇಲ್ಲೇ. ಅದು ಸುಬ್ಬತ್ತಿಗೆ ಈ ಸಲ ಅದಕ್ಕೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ದುಡ್ಡು ಬೈಂದಿಲ್ಲ. ಅದು ಸಾಯಕರೆಯ ತಂಗಿ ಈ ಸಲದ್ದು ಗೃಹಲಕ್ಷ್ಮಿ ದುಡ್ಡು ಬೈಂದೇ ಇಲ್ಲೇ ಬೈಂದಿಲ್ಲ ಹೇಳಿ ಕೊರಕೆ ಹೋತಿತ್ತಲ್ಲ. ಆ ಎಂತ ಮಾಡಿದೆ, ಏನಂತ ಒಂದು ಎರಡು ಸಾವಿರ ರೂಪಾಯಿ ನೋಟಿತ್ತು, ಅದನ್ನೀಗ ಸರಿ ಮಾಡಿ ಸುತ್ತಿ ತನಗ ಬೆಂಕಿ ಮೇಲೆ ಹಾಕಿ ಸಣ್ಣಕ್ಕೆ ಹೇಳ್ದಿ, ಸುಬ್ಬತ್ತಿಗೆ ನಿಂದು ಗೃಹಲಕ್ಷ್ಮಿ ದುಡ್ಡು ಎರಡು ಸಾವಿರ ರೂಪಾಯಿ ಬೈಂದು ಬೆಗ್ನೆ ಹೆರ್ಕೆ ಇಲ್ದ್ರೆ ಯಾರೋ ಹೆರ್ಕೆ ಮುಡ್ತಂದು. ಆವಾಗ ಭಗ್ ಗುಡಿಗೆ ಬೆಂಕಿ ಹತ್ತಿತ್ತು.